ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿವಸ ಆಗಿತ್ತು ವಿಡಿಯೋ ಮಾಡಿ. ಘಾಟಿಗೆ ಹೋಗಿದ್ವಿ. ನನ್ನ ಮಗಳಿಗೆ ಸ್ವಲ್ಪ ಚಿಕ್ಕ ವಯಸ್ಸಿಂದ ಸ್ವಲ್ಪ ನಾಲ್ಗೆ ಆಚೆ ತೆಗ್ತಾ ಇದ್ಲಂತ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೋಗಿದ್ವಿ. ಘಾಟಿ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ನಂದಿ ಹಿಲ್ಸ್ಗೆ ಹೋದ್ವಿ. ನಂದಿ ಹಿಲ್ಸ್ಗೆಲ್ಲ ಹೋಗಿ ನಂದಿ ಎಲ್ಲ ನೋಡಿ ಎಲ್ಲ ಎಂಜಾಯ್ ಮಾಡಿಕೊಂಡು, ವೆದರೆಲ್ಲ ತುಂಬ ಚೆನ್ನಾಗಿತ್ತು. ವೆದರೆಲ್ಲ ನೋಡಿಕೊಂಡು ನಂದಿ ನಂದಿ ಒಂದು ಒಂದು ವರ್ಷಕ್ಕೆ ಒಂದು ಸಲ ಬೆಳೀತೈತ ಬೆಳೆಯುತ್ತಂತೆ ಒಂದು ಇಂಚಾದರೂ. ನೋಡಿಕೊಂಡು ನಂದಿ ಬೆಟ್ಟ ಎಲ್ಲ ನೋಡಿಕೊಂಡು ವೆದರ್ ಎಲ್ಲ ಎಂಜಾಯ್ ಮಾಡಿಕೊಂಡು ಆಮೇಲೆ ಮತ್ತೆ ಈಶಾಗೆ ಹೋದ್ವಿ. ನಾವು ಈಶಾಗೆ ಹೋಗುವಷ್ಟರಲ್ಲಿ ಆರೂವರೆ ಆಗಿತ್ತು. ಆಮೇಲೆ ಏಳು ಕಾಲಿಗೆ ಲೈಟ್ ಶೋ ಇದೆ ಅಂತ ಹೇಳಿದ್ರು. ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಎಂಜಾಯ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಬಾಯ್. ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.